Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಕ್ತಿ ಮಾತಾಡ್ತಾ ಇರೋದು. So welcome back to my channel Shakti Talksಗೆ ಸ್ವಾಗತ ಸುಸ್ವಾಗತ. ಆ್ಯಂಡ್ ಗೈಸ್, ನೀವೆಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಏನಿವತ್ತು ಫುಲ್ ಡಾರ್ಕ್ ಆಗಿದೆ, ಬ್ಯಾಕ್ಗ್ರೌಂಡ್ ಎಲ್ಲ ಫುಲ್ ಬ್ಲ್ಯಾಕ್ ಇದೆ ಅಂತ. ಹೌದು ಗೈಸ್, ಇವತ್ತು ನಾನು ಬಂದಿರೋದು ಒಂದು ರಿಯಲ್ ಇನ್ಸಿಡೆಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಸೊ ನನಗೆ ಭಯ ಆಗ್ತೈತೆ ಈ ಸೆಟಪ್ಪಲ್ಲಿ ಇಟ್ಕೊಂಡು, ಯಾಕೆ ಬೇಡಪ್ಪ, ನಮ್ಮ ನಮ್ಮ ಸ್ಟೈಲಲ್ಲೇ ನಾವು ಹೇಳ್ಕೊಳ್ಳೋಣ. ಬಟ್ ಸ್ಟಿಲ್ ನಾನು ನಿಮಗೆ ಒಂದು ಒಳ್ಳೆ ಫೀಲ್ ಕೊಡಿಸ್ತೀನಿ, ಅದಂತೂ ಗ್ಯಾರಂಟಿ. ಸೊ ಬನ್ನಿ ಶುರು ಮಾಡೋಣ. ಆ್ಯಂಡ್ ಗೈಸ್, ಮೊದಲನೇದಾಗಿ ನಾನು ನಮ್ಮೂರಿಗೆ ಹೋಗ್ತಾಯಿದ್ದು ಇಯರ್ಲಿ ಒನ್ಸ್ ಅಷ್ಟೇ ಹೋಗ್ತಾಯಿದ್ದೆ. ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಹಬ್ಬ ಅನ್ನೋದಿದ್ದರೆ ಆ ಟೈಮಲ್ಲಿ ನಾನು ಊರಿಗೆ ಹೋಗ್ತಾಯಿದ್ದೆ. ಸೊ ಈ ಒಂದು ಘಟನೆ ನಡೆದಿರೋದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಇದೇ ಥರ ಒನ್ಸ್ ನಾನು ಊರಿಗೆ ಹೋಗಿರ್ತೀನಿ. ಊರಿಗೆ ಹೋಗಿದ್ದಾಗ ಆ್ಯಂಡ್ ಊರಲ್ಲಿ ಮೇನಾಗಿ ನನಗೆ ಫ್ರೆಂಡ್ಸ್ ಸರ್ಕಲ್ ಅನ್ನೋದು ಜಾಸ್ತಿ ಇಲ್ಲ. ಸೊ ಅಲ್ಲಿ ನನಗೆ ಗೊತ್ತಿರೋರು ಅಂದರೆ ಕಸಿನ್ಸ್ ಬ್ರದರ್ ಒಂದಿಷ್ಟು ಜನ ಇದ್ದಾರೆ. ಸೊ ಅವರಷ್ಟೇ ನನಗಲ್ಲಿ ಗೊತ್ತಿರೋರು. ಸೊ ನಾವೆಲ್ಲರೂ ಒಂದು ಕೂತ್ಕೊಂಡು ಒಂದು ಟೈಮ್ ಮಾತಾಡ್ತಾ ಇರ್ತೀವಿ. ಮಾತಾಡೋ ಟೈಮಲ್ಲಿ ಒಬ್ಬ ಹೇಳ್ತಾನೆ, ಶಕ್ತಿ ಬೆಂಗಳೂರಿಂದ ಬಂದಿದ್ದಾನೆ, ಸೊ ಬನ್ನಿ ಪಾರ್ಟಿ ಮಾಡೋಣ ಅಂತ ಹೇಳ್ತಾನೆ. ನಾನು ಅದಕ್ಕೆ ಬನ್ನಿ, ಅದರಲ್ಲೇನಿದೆ ಬನ್ನಿ ಮಾಡೋಣ ಅಂತ ನಾನು ಹೇಳ್ತೀನಿ. ಯಾವ ಪ್ಲೇಸ್ಗೆ ಹೋಗೋಣ ಅಂತ ಹಿಂಗೆ ಮಾತುಕತೆ ಆಗ್ತಾ ಇರುತ್ತೆ. ಅಲ್ಲಿ ಒಬ್ಬ ಇನ್ನೊಂದು ಪ್ಲೇಸ್ ಹೇಳ್ತಾನೆ ಅಥವಾ ಇನ್ನೊಬ್ಬ ಇನ್ನೊಂದು ಪ್ಲೇಸ್ ಹೇಳ್ತಾನೆ. ಆ್ಯಂಡ್ ಅಲ್ಲಿ ನಾನು ಅವ್ರು ಹೇಳ್ತೀನಿ, ಯಾವುದಾದ್ರೂ ಬೆಟ್ಟ ಹತ್ಕೊಂಡು ಹೋಗಿ ಪಾರ್ಟಿ ಮಾಡೋಣ, ಚೆನ್ನಾಗಿರುತ್ತೆ ವೈಬ್ ಅಲ್ವಾ ಅಂತ ನಾನು ಹೇಳ್ತೀನಿ. ಅದಕ್ಕೆ ನನ್ನ ಕಸಿನ್ ಬ್ರದರ್ ಒಬ್ಬ ಒಂದು ಹೆಸ್ರು ಹೇಳ್ತಾನೆ, ಆ ಹೆಸರೇ ಗೋರೆಗುಡ್ಡ ಬೆಟ್ಟ ಅಂತ. ಸೊ ಹೇಳಿದ ತಕ್ಷಣವೇ ಅಲ್ಲಿರೋರು ಮಾತಾಡ್ಕೊತಾರೆ, ಬೇಡ ಆ ಜಾಗ ಸರಿ ಇಲ್ಲ, ನಾವು ಬೇರೆ ಕಡೆ ಎಲ್ಲನೂ ನೋಡೋಣ, ರಿಸ್ಕ್ ಯಾಕೆ ಸುಮ್ಮನೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಹೇಳ್ತೀನಿ, ಏ ಅದರಲ್ಲೇನಿದೆ ಬನ್ನಿ ಹೋಗೋಣ, ಹಂಗೆ ಆ ಥರದ್ದೆಲ್ಲ ಏನೂ ಇಲ್ಲ, ಬನ್ನಿ ಹೋಗೋಣ ಅಂತ ನಾನು ಹೇಳ್ತೀನಿ. ಸೊ ಹಂಗೆ ಹಂಗಾರೆ ಬನ್ನಿ ಅಲ್ಲೇ ಹೋಗೋಣ ಅಂದ್ಬಿಟ್ಟು ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸರಿ ಹೋಗೋದಕ್ಕೆ ನಾವು ರೆಡಿ ಮಾಡ್ಕೊತೀವಿ. ಆ್ಯಂಡ್ ಗೈಸ್, ಮೇನಾಗಿ ಇಲ್ಲಿ ಆರು ಜನ ಹೋಗಿರ್ತೀವಿ. ಆರು ಜನದಲ್ಲಿ ನಾಲ್ಕು ಜನ ಡ್ರಿಂಕ್ಸ್ ಮಾಡ್ತಾರೆ, ಇನ್ನು ಇಬ್ಬರು ಡ್ರಿಂಕ್ಸ್ ಮಾಡಲ್ಲ. ಆ ಇಬ್ಬರಲ್ಲಿ ನಾನೊಬ್ಬ, ಓಕೆನಾ. ಸೊ ಅವ್ರಿಗೆ ಏನೇನು ಬೇಕು ಡ್ರಿಂಕ್ಸ್ ಐಟಮ್ಸ್ ಎಲ್ಲನೂ ಅವ್ರು ತೊಗೊಂಡಿರ್ತಾರೆ. ಆ್ಯಂಡ್ ನಮಗೆ ಊಟಕ್ಕೆ ಏನು ಬೇಕು ಅನ್ನೋದನ್ನೆಲ್ಲ ನಾವು ತೊಗೊಂಡಿರ್ತೀವಿ. ಸೊ ತೊಗೊಂಡು ಇನ್ನೇನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಹೋಗ್ತೀವಿ. ಹೋಗೋ ಟೈಮಲ್ಲಿ ಆ ಟೈಮ್ ಒಂದು ಅರೌಂಡ್ ಒಂದು ನೈನ್ ಫಿಫ್ಟಿ ಆ ಥರ ಟೈಮ್ ಆಗಿತ್ತು ಆ ಟೈಮಲ್ಲಿ. ಸೊ ಬನ್ನಿ ಅಂದ್ಬಿಟ್ಟು ಹೋದ್ರಿ. ಹೋಗೋ ಪ್ಲೇಸ್ ಮಾತ್ರ ಸಖತ್ತಾಗಿತ್ತು, ಆ ಒಂದು ಬೆಟ್ಟ ಹತ್ತೋದು ಪ್ಲೇಸ್ ಮಾತ್ರ. ಸೊ ಎಲ್ಲ ಹೋದ್ವಿ. ಹೋದಾಗ ಒಂದು ಪ್ಲೇನ್ ಗ್ರೌಂಡಲ್ಲಿ ಅಲ್ಲಿ ಪಾರ್ಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಅಲ್ಲೊಂದು ಸಣ್ಣ ಕಟ್ಟೆ ಇತ್ತು ಅಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ಪಾರ್ಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸೊ ಹೋದ್ವಿ. ಹೋಗೋ ಟೈಮಲ್ಲಿ ಗೈಸ್ ನಮಗೆ ಸೀರಿಯಸ್ ಆಗೋ ಅಲ್ಲಿ ಯಾವುದೇ ಥರ ಬ್ಯಾಡ್ ಸ್ಮೆಲ್ ಏನೇನು ಏನೇನು ಕಂಪ್ಲೀಟಾಗಿ ಏನೂ ನಮಗೆ ಒಂದು ಫೀಲ್ ಆಗಲಿಲ್ಲ.
ಸೊ ಫೈನ್ ಅಂದ್ಬಿಟ್ಟು ಹೋದ್ವು. ಹೋಗಿ ಎಲ್ಲನೂ ಶುರು ಮಾಡಿಕೊಂಡ್ರು. ಏನು ಮೀನ್ಸ್ ಡ್ರಿಂಕ್ಸ್ ಮಾಡ್ತಾಯಿರಲ್ಲ ಅವರೆಲ್ಲರೂ ಹೋಗಿ ಕೂತ್ಕೊಂಡು ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಅವ್ರೇನು ಡ್ರಿಂಕ್ಸ್ ತೊಗೊಂಡು ಬಂದಿರ ಅದೆಲ್ಲ ಓಪನ್ ಮಾಡಿ ಇನ್ನೇನು ಲೋಟಕ್ಕೆ ಅವ್ರು ಹಾಕೊಬೇಕು, ಅಗೇನ್ ಸೇಮ್ ಒಂಥರ ಕೆಟ್ಟ ಸ್ಮೆಲ್ ಬಂತು. ಏನು ಗುರು ಯಪ್ಪ ಕುತ್ಕೊಳ್ಳೋಕ್ಕಾಗ್ದಲ್ಲ, ಬೇರೆ ಕಡೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ರಿ. ಬಟ್ ಆಮೇಲೆ ಸುಮ್ಮನೆ ಗಾಳಿ ಇದೆ ಅಲ್ಲ, ಹೋಗ್ಬಿಡುತ್ತೆ, ಸ್ಮೆಲ್ ಬರಲ್ಲ ಜಾಸ್ತಿ ಹೊತ್ತು ಅಂತ ಹೇಳಿದ್ರು. ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡ್ರಿ. ಸೊ ಅವ್ರು ಇನ್ನೇನು ತಟ್ಟು ಲೋಟಕ್ಕೆ ಹಾಕ್ಕೊಂಡ್ರು, ಮೀನ್ಸ್ ಕುಡಿಯೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ನಾವೆಲ್ಲ ಚೆನ್ನಾಗಿ ಮಾತಾಡ್ಕೊತ ಲೈಫ್ ಬಗ್ಗೆ ಒಬ್ಬೊಬ್ಬರು ಅವರ ಲೈಫ್ ಬಗ್ಗೆ ಹೇಳ್ಕೊತ ಹಂಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಅಲ್ಲಿ ಸ್ನ್ಯಾಕ್ಸ್ನ ಅವರು ಗಾಡೀಲೇ ಇಟ್ಬಿಟ್ಟಿದ್ರು. ಸೊ ಅದಕ್ಕೆ ನನಗೆ ಹೇಳಿದ್ರು, ಮಗ ಅಲ್ಲಿ ಸ್ನ್ಯಾಕ್ಸ್ ಇಟ್ಟಿದ್ದೀನಿ, ಹೋಗಿ ಸ್ನ್ಯಾಕ್ಸ್ ತೊಗೊಂಬ, ಬೈಕಲ್ಲಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಸರಿ ಆಯಿತು ಇರು ತೊಗೊಂಬರ್ತೀನಿ ಅಂದ್ಬಿಟ್ಟು ನಾನು ಹೋಗ್ತೀನಿ. ಹೋದಾಗ ನನಗೆ ಸೀರಿಯಸ್ಲಿ ಗೈಸ್ ಏನೋ ರಪ್ ಅಂತ ಹಿಂಗೆ ಪಾಸ್ ಆದಂಗೆ ಆಯಿತು. ಅಂದರೆ ಬ್ಯಾಕ್ ಸೈಡಿಂದ, ಓಕೆನಾ, ಟೈಯರ್ ಹತ್ರದಿಂದ ರಪ್ ಅಂತ ಪಾಸ್ ಆಯಿತು. ಲಿಟ್ರಲಿ ನಾನೊಂಥರ ಭಯ ಬೀಳ್ತೀನಿ, ಬಟ್ ಆ ಟೈಮಲ್ಲಿ ನಾನು ಅಷ್ಟು ಭಯ ಬೀಳೋಕ್ಕೆ ಹೋಗಲಿಲ್ಲ. ನಾಯಿ ಏನೋ ಹೋಗಿರ್ಬೋದು ಅಂದ್ಕೊಂಡು ಸುಮ್ಮನಾದೆ. ಸರಿ ಅಂದ್ಬಿಟ್ಟು ಸ್ನ್ಯಾಕ್ಸ್ ತೊಗೊಂಡು ಕೊಟ್ಟೆ. ಆ್ಯಂಡ್ ಇದು ಈ ವಿಷಯನ ನಾನು ಯಾರಿಗೂ ಹೇಳಿಲ್ಲ. ಕೊಟ್ಟಾದಮೇಲೆ ಅವರು ಆ ಒಂದು ಡ್ರಿಂಕ್ಸ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು ಕುಡಿಯೋದಕ್ಕೆ. ಆ್ಯಂಡ್ ಸ್ನ್ಯಾಕ್ಸ್ ಎಲ್ಲ ತಿಂತಾಯಿದ್ರು. ನಾನು ಸಹ ತಿನ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ಅವ್ರ ಲೈಫ್ ಬಗ್ಗೆ ಹೇಳ್ಕೊಂಡು ಎಲ್ಲರ ಲೈಫ್ ಬಗ್ಗೆ ಹೇಳ್ಕೊಂಡು ಹಿಂಗೆ ಎಂಜಾಯ್ಮೆಂಟ್ ಮಾಡ್ತಾಯಿದ್ರು. ಅಗೇನ್ ಒಂಥರ ಕೆಟ್ಟ ಸ್ಮೆಲ್ ಬಂತು. ಏನು ಗುರು ಇದು ಇಷ್ಟು ಕೆಟ್ಟ ಸ್ಮೆಲ್ ಬರ್ತೈತೆ, ಎಲ್ಲಿಂದ ಬರ್ತೈತೆ ಅನ್ನೋದೇ ಗೊತ್ತಾಗ್ತಿಲ್ಲಲ್ಲ ಅಂತ ಹಂಗೆ ಟೆನ್ಷನ್ ಮಾಡಿಕೊಂಡು, ಸರಿ ಫೈನ್, ಯಾವುದೋ ನಾಯಿ ಸತ್ತೋಗಿರುತ್ತೆ, ಗಾಳಿ ಹೊಡೆದಿರೋ ಕಾರಣಕ್ಕೆ ಬಂದು ಬಂದು ಆಗ ಬರ್ತಾಯಿದೆ ಈ ಸೈಡ್ ಅಷ್ಟೇ ಬಿಡಿ ಅಂತ ತಲೆಗೆ ಹಾಕ್ಕೊಳ್ಬೇಡಿ ಅಂತ ಹೇಳ್ಕೊಂಡು ಮತ್ತೆ ಅಗೇನ್ ಅವರು ಎಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಾಯಿದ್ರು. ಸರಿ ಇವನ್ನ ಊಟ ಮಾಡೋಣ ಅಟ್ಲೀಸ್ಟ್ ನಾವಾದರೂ ಅಂತ ಹೇಳ್ಬಿಟ್ಟು ನಮ್ಮ ಮಾವನ ಮಗ ಏನು ಮಾಡ್ದ, ಹೋಗಿ ಗಾಡೀಲಿ ಊಟ ಏನಿತ್ತಲ್ಲ ಅದನ್ನ ತೊಗೊಂಡು ಬರೋಕ್ಕಂತ ಹೋದ. ಲಿಟ್ರಲಿ ಗಾಯ್ಸ್ ನನಗೇನು ಫೀಲ್ ಆಯಿತೋ ಅವನಿಗೂ ಸಹ ಅಲ್ಲಿ ಹಂಗೆ ಫೀಲ್ ಆಗಿದೆ, ಯಾರೋ ರಪ್ ಅಂತ ಹಿಂಗೆ ಪಾಸ್ ಆದಂಗೆ. ಅವ್ನು ಯಾರಿಗೂ ಹಾಗೆ ಹೇಳೋಕ್ಕೋಗಿಲ್ಲ, because ಹೇಳ್ಕೊಂಡ್ಬಿಟ್ರೆ ಸುಮ್ಮನೆ ಆ ವೈಬ್ ಹಾಳಾಗ್ಬಿಡ್ತದೆ ಅಂತ ಯಾರಿಗೂ ಹೇಳೋಕ್ಕೋಗಲಿಲ್ಲ. ಸೊ ಅದಕ್ಕೆ ಅವನು ಬಂದ, ಊಟ ಎಲ್ಲ ತೊಗೊಂಡು ಇಟ್ಟ, ಎಲ್ಲರೂ ಊಟ ಮಾಡ್ತಾಯಿರ್ಬೇಕಾದ್ರೆ ಲಿಟ್ರಲಿ ಅವನಿಗೂ ಫೀಲ್ ಆಗಿದೆ, ನನಗೂ ಫೀಲ್ ಆಗಿದೆ, ಬಟ್ ಇಬ್ಬರೂ ಹೇಳ್ಕೊಳಕ್ಕಾಗಿಲ್ಲ. ಬಟ್ ಅದಕ್ಕೆ ಏನೋ ಮಾಡಿದ್ವಿ, ಊಟ ಆಯಿತು. ಊಟ ಮಾಡಿದ್ಮೇಲೆ ಕೈ ತೊಳ್ಕೊತಾ ಇದ್ವಿ. ಕೈ ತೊಳ್ಕೊೋ ಟೈಮಲ್ಲಿ ನಾನು ಅವನ ಹತ್ರ ಯಾಕೋ ಹೇಳಬೇಕು ಅಂತ ಅನಿಸ್ಬಿಡ್ತು, ಹೇಳಿಬಿಟ್ಟೆ. ಲೋ ಇಲ್ಲ, ನಾನು ಬೈಕ್ ಹತ್ರ ಹೋಗಿದ್ದೆ, ಯಾಕೋ ಗೊತ್ತಿಲ್ಲ ಏನೋ ರಪ್ ಅಂತ ಪಾಸ್ ಆಯಿತು ಮಾರಾಯ, ನಂಗೆ ಏನಂತ ಗೊತ್ತಾಗಿಲ್ಲ ಅಂದೆ. ಅವನು ಏ ನನಗೂ ಹಂಗೆ ಅನ್ನಿಸ್ತು ಮಾರಾಯ, ಎಂಥದ್ದು ಏನೇನೋ ಸಾಯ್ಲಿ ಅಂತ ಹೇಳ್ಕೊಂಡು, ಹೌದಾ ಸರಿ ಯಾರಿಗೂ ಹೇಳ್ಕೋಬೇಡ, ಸುಮ್ಮನೆ ವೈಬ್ ಹಾಳಾಗ್ಬಿಡ್ತದೆ, ನಮ್ಮಲ್ಲಿ ಇಬ್ಬರಲ್ಲೇ ಇರಲಿ ಅಂದ್ಬಿಟ್ಟು ಇಬ್ಬರು ಹೇಳ್ದೆ ಸುಮ್ಮನೆ ಕೂತ್ಕೊಂಡ್ರೆ. ಕೂತ್ಕೊಂಡಿದ್ದ ಟೈಮಲ್ಲಿ ಗೈಸ್ ಎಲ್ಲ ಮೀನ್ಸ್ ಡ್ರಿಂಕ್ಸ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಡ್ಯಾನ್ಸ್ ಗಿನ್ಸ್ ಎಲ್ಲ ಇದ್ದೇ ಇರುತ್ತಲ್ಲ, ಸೊ ಅದೇ ಥರ ಎಲ್ಲ ಹಚ್ಕೊಂಡು ಸಾಂಗ್ ಹಿಂಗೆ ಹಾಕ್ಕೊಂಡು ಅದೇ ಸಾಂಗ್ ಆಡ್ಕೊಂಡು ಜೋರಾಗಿ ಕಿರ್ಚ್ಕೊಂಡು ಆರಾಮಾಗಿ ಡ್ಯಾನ್ಸ್ ಆಡ್ತಾಯಿದ್ವಿ. ಮತ್ತೆ ಒಂದು ಕೆಟ್ಟ ಸ್ಮೆಲ್ ಬಂತು ಗೈಸ್. ಯಾವ ಥರ ಅಂದರೆ ಅಯ್ಯೋ ತಡ್ಕೊಳಕ್ಕಾಗ್ತಿಲ್ಲ ಲಿಟ್ರಲಿ, ಅಷ್ಟೊಂದು ಕೆಟ್ಟ ಸ್ಮೆಲ್ ಬಂತು.
ಸರಿ, ಒಂದು ಕೆಲಸ ಮಾಡೋಣ, ಆ ಕಡೆ ಈ ಕಡೆ ಯಾವ್ದಾದ್ರು ಸತ್ತು ಬಿದ್ದಿದೆಯಾ, ಇಲ್ಲೇ ಎಲ್ಲ ಸತ್ತು ಬಿದ್ದಿದೆಯಾ ಅಂತ ಒಂದು ಸತಿ ಸರ್ಚ್ ಮಾಡೋಣ ಅಂತ ಹೇಳ್ಕೊಂಡು ಟಾರ್ಚ್ ಹಾಕ್ಕೊಂಡು ಆ ಕಡೆ ಈ ಕಡೆ ಸರೌಂಡಿಂಗಲ್ಲಿ ಸರ್ಚ್ ಮಾಡಿದ್ರೆ ಅದು ಯಾವ ಥರ ಇದೆ ಅಂತ ಗೈಸ್, ಒಂಥರ ಪ್ಲೇನು ಖಾಲಿ ಗ್ರೌಂಡ್ ಥರನೇ ಅಲ್ಲಿ ಸ್ವಲ್ಪ ಹುಲ್ಲುಗಳು ಬೆಳೆದಿದೆ, ಆ ಥರ ಒಂದು ಪ್ಲೇಸ್. ಆ ಗ್ರೌಂಡಲ್ಲಿದ್ದಾಗ ನಾವು ಹುಡುಕಿದಾಗ ನಮ್ಗೆ ಯಾವುದೇ ಥರವಂಥ ಒಂದು ಸತ್ತು ಬಿದ್ದಿದ್ದ ಪ್ರಾಣಿ ಎಂತೆಂಥದ್ದು ನಮ್ಗೆ ಕಾಣಲಿಲ್ಲ, ಅಲ್ಲಿ ಏನೇನೂ ಕಾಣಿಸಿಲ್ಲ ನಮಗೆ. ಸರಿ ಬಿಡಿ ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಬಂದ್ಕೊಂಡು ಹಿಂಗೆ ಮಾತಾಡ್ಕೊಂಡು ಅವ್ರದ್ದು ಎಣ್ಣೆನೂ ಖಾಲಿ ಆಯಿತು. ಇನ್ನೇನು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ದೀವಿ, ಫುಲ್ಲು ಡ್ಯಾನ್ಸ್ ಆಡ್ತಾಯಿದ್ದೀವಿ. ಬಟ್ ಡ್ಯಾನ್ಸ್ ಆಡ್ತಾ ಇರ್ಬೇಕಾದ್ರೆ ಗಾಯ್ಸ್, ನಾನು ನಮ್ಮ ಮಾವನ ಮಗ, ಓಕೆನಾ, ನಾನು ನಮ್ಮ ಮಾವನ ಮಗ ಇಬ್ಬರು ಆ ಕಡೆ ತಿರ್ಗೋದು ಈ ಕಡೆ ತಿರ್ಕೊಳ್ಳೋದು, ಆ ಕಡೆ ತಿರ್ಕೊಳ್ಳೋದು ಈ ಕಡೆ, ಮೀನ್ಸ್ ನಮಗಲ್ಲಿ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ. ಲೈಕ್ ಏನೋ ಹಿಂಗೆ ನೋಡಿದ ತಕ್ಷಣ ಟಕ್ ಅಂತ ಆ ಕಡೆ ನೋಡೋದು ಅದು ಇದು ಅಂತೆಲ್ಲ ನಮಗೆ ಆ ಥರ ಫೀಲ್ ಆಗ್ತಿದೆ, ಬಟ್ ಹೇಳ್ಕೊತ ಇಲ್ಲ. ಸೊ ಹಂಗೆ ಡ್ಯಾನ್ಸ್ ಆಡ್ತಾ ಇರ್ಬೇಕಾದ್ರೆ ಒಂದು ಕೆಟ್ಟ ಧ್ವನೀಲಿ ಜೋರಾಗಿ ಕಿರ್ಚಿದ್ರು ಗಾಯ್ಸ್. ಅಮ್ಮ, ನನಗೆ ಭಯ ಆಗ್ತಿದೆ. ಸೊ ಜಯಾಂಜನೇಯ, ಒಂದು ಕೆಟ್ಟ ಧ್ವನೀಲಿ ಲೈಫಲ್ಲೂ ನಾನು ಕೇಳಿರಲಿಲ್ಲ. ಆ್ಯಂಡ್ ನಾಯಿನೂ ಆ ಥರ ಕೂಗಲ್ಲ, ಒಂದು ಕೆಟ್ಟ ಧ್ವನೀಲಿ ಏನೋ ಒಂದು ಕೂಗಿದ್ದು ಅಂತ ಶಬ್ದ ಬಂತು. ಸೊ ಒಂದು ಸತಿ ಅದು ಕೂಗಿದಾಗ ಎಲ್ಲರೂ ಡ್ಯಾನ್ಸ್ ಆಡ್ತಾ ಇರೋದನ್ನ ನಿಲ್ಲಿಸ್ಬಿಟ್ಟು ಏನಪ್ಪ ಅದು ಅಂತ ನೋಡಿದ್ರು. ಒಂದ್ಸಲಿ ಒಬ್ಬನಿಗಲ್ಲಿ ಗೊತ್ತಾಗಿದೆ ಅದು ಏನು ಅನ್ನೋದು, ಬಟ್ ಅವ್ನು ಹೇಳೋಕ್ಕೆ ಹೋಗಲಿಲ್ಲ. ಅವ್ನು ಅದನ್ನ ಅಲ್ಲೇ ಇಗ್ನೋರ್ ಮಾಡ್ದ. ಏ ಬಿಡು, ನರಿಗಿರಿ ಏನಾದರೂ ಪಾಸಾಗಿರೋ ಕಾರಣದಿಂದ ಮೇ ಬಿ ನಾಯಿ ಕೂಗಿರುತ್ತೆ, ಸೊ ಅದಕ್ಕೆ ವರಿ ಮಾಡೋಕ್ಕೋಗ್ಬಿಡಿ, ಆರಾಮ್ಸೇರಿ ಚಿಲ್ಲಾಗಿರಿ ಅಂತ ಅವ್ನು ಸ್ಟಾರ್ಟಿಂಗ್ ಹೇಳ್ತಾನೆ. ಅಂದರೆ ಅದು ಸ್ವಲ್ಪ ಕಮ್ಮಿ ರೇಂಜಲ್ಲಿ ಕೂಗಿರುತ್ತೆ ಆ ಟೈಮಲ್ಲಿ. ಸೊ ನಾವು ಹಂಗೆ ಡ್ಯಾನ್ಸ್ ಆಡ್ಕೊತ ಇರ್ಬೇಕಾದ್ರೆ ನಮಗೆ ಅಲ್ಲಿ ಆಲ್ರೆಡಿ ಮೀಟ್ರ್ ಆಫ್ ಆಯಿತು. ನನಗೆ ನಮ್ಮ ಮಾವನ ಮಗಂಗೆ ಅಲ್ಲೇ ಮೀಟ್ರ್ ಆಫ್ ಆಯಿತು. ಬಟ್ ನನಗೆ ಅವ್ರಿಗೆ ಅವನಿಗಿಂತ ಜಾಸ್ತಿ ನನಗೆ ಮೀಟ್ರ್ ಆಫ್ ಆಯಿತು. Because ನನಗೆ ಅದೆಲ್ಲ ಗೊತ್ತಿಲ್ಲ, ಅದಕ್ಕೆ ತುಂಬ ಹೆದರ್ತೀನಿ. ಅದಕ್ಕೆ ಹಿಂಗೆ ಡ್ಯಾನ್ಸ್ ಆಡ್ತಾಯಿದ್ದೀವಿ, ಸರಿ ಫರ್ಗಿವ್ ಮಾಡೋಣ ಅಂತ ಅಂದ್ಕೊಂಡಿದ್ದಾಗ ಏಕದಮ್ ಮತ್ತೆ ಜೋರಾಗಿ ಆ ಒಂದು ಕೆಟ್ಟ ಧ್ವನಿ ಕೂಗಕ್ಕೆ ಶುರು ಆಗೋಯ್ತು. ನನ್ನ ಲೈಫಲ್ಲೂ ನಾನು ಅಂಥ ಒಂದು ಧ್ವನಿ ನಾನು ಇವತ್ತಿನವರೆಗೂ ಕೇಳಿಲ್ಲ. ಆ್ಯಂಡ್ ನಾಯಿನೂ ಸಹ ಅಷ್ಟೊಂದು ಕ್ರೂರವಾಗಿ ಅಷ್ಟೊಂದು ಕೂಗಲ್ಲ ನಾಯಿಗಳು. ನಾಯಿನೂ ಅಲ್ಲ ಅದು, ಲಿಟ್ರಲಿ ಕನ್ಫರ್ಮಾಗಿ ಹೇಳ್ತೀನಿ, ನಾಯಿನೂ ಅಲ್ಲ, ಅಷ್ಟೊಂದು ಕೆಟ್ಟ ಧ್ವನೀಲಿ ಕೂಗಿದ್ರು. ಸೊ ಅಲ್ಲಿ ನಮ್ಮ ದೊಡ್ಡಪ್ಪನ ಮಗ ಏನು ಮಾಡ್ದ, ಅವನಲ್ಲಿ ಓಕೆ ಇಲ್ಲೇನೋ ಸಮಥಿಂಗ್ ಬೇಡ, ಸರಿ ಬನ್ನಿ ಹೋಗೋಣ ಎಲ್ರೂ, ಸಾಕು ಇಲ್ಲಿ ಇದ್ದಿದ್ದು, ಬನ್ನಿ ಹೋಗೋಣ ಅಂದ್ಬಿಟ್ಟು ಲಿಟ್ರಿ ಎಲ್ಲ ಪ್ಯಾಕ್ ಮಾಡ್ತಾಯಿದ್ವಿ, ತೊಗೊಂಡು ಬಂದಿದ್ದು. ಮತ್ತು ನಾ ಆ್ಯಂಡ್ ಗೈಸ್ ಅಲ್ಲಿ ನಿಮ್ಗೆ ಇನ್ನೊಂದು ಹೇಳಬೇಕಿತ್ತು, ನಾಯಿ ಕೂಗ್ತು ಅಂತ ಫಸ್ಟ್ ನಾವು ಅಂದ್ಕೊಂಡಿದ್ವಿ. ಬಟ್ ನಾಯಿ ಒಂದೇ ಒಂದು ನಾಯಿ ಇತ್ತಲ್ಲಿ, ಅದು ನಮ್ಮ ಹತ್ರನೇ ಇದೆ. ಮೂಳೆ ಎಲ್ಲ ತಂದಿದ್ರಲ್ಲ, ಚಿಕನ್ಸ್ ಎಲ್ಲ ತಂದಾಗ ನಾವು ನಾಯಿಗೆ ಮೂಳೆ ಹಾಕ್ತಿದ್ದ, ತಿಂತಾಯಿದೆ. ಲಿಟ್ರಲಿ ಅದು ಏನಂತ ಸೀರಿಯಸ್ಸಾಗಿ ನಮ್ಗೆ ಗೊತ್ತಾಗಲಿಲ್ಲ. ಸೊ ಅವನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಸರಿ ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಗಾಡಿ ಕೀ ಎಲ್ಲೇ ಎಲ್ಲೋ ಇಟ್ಟಿದ್ದೆ, ತಾವು ಗಾಡಿ ತೊಗೊಂಡು ನಿನ್ನ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಅದು ಲಿಟ್ರಲಿ ಏನು ಕೂಗ್ತೈತಲ್ಲ ಗೈಸ್, ಕಂಪ್ಲೀಟಾಗಿ ಪೀಕ್ ಲೆವೆಲಿಗೆ ಕೂಗಕ್ಕೆ ಶುರು ಮಾಡ್ತು ಒಂದೇ ಸಲ.
ನಮಗೆ ಒಂಥರ ತಡ್ಕೊಳಕ್ಕಾಗ್ತಿಲ್ಲ ಭಯನ, ಹೇಳ್ಕೊಳಕ್ಕಂಗಿಲ್ಲ, ಹೇಳ್ಕೊಂಡ್ರೆ ಅಲ್ಲಿ ಎಲ್ಲರೂ ಪ್ಯಾನಿಕ್ ಆಗ್ತಾರೆ. ಸೊ ಆ ಟೈಮಲ್ಲಿ ಏನು ಮಾಡಿದೆ, ಎಲ್ಲ ಬೈಕ್ ತೊಗೊಂಡು ಸರಿ ಬನ್ನಿ ಹೋಗೋಣ, ಇನ್ನು ಜಾಸ್ತಿ ಹೊತ್ತು ನಾವು ಇಲ್ಲಿರೋದು ಬೇಡ, ಸೊ ಬನ್ನಿ ಹೋಗೋಣ ಅಂದ್ಬಿಟ್ಟು ಟಕ ಟಕ ಅಂತ ರೆಡಿ ಮಾಡ್ಕೊಂಡು ಟಕ್ ಅಂತ ಹೋಗ್ಬಿಡ್ತೀವಿ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದವರು ಮುಂದ್ಗಡೆ ಹೀರೋ ಹೊಂಡಾದಲ್ಲಿ ಒಬ್ಬ ಹೋಗ್ಬಿಡ್ತಾನೆ. ಸೆಂಟ್ರಲ್ ನಾನು ಮತ್ತು ನಮ್ಮ ದೊಡ್ಡಪ್ಪನ ಮಗ ಇರ್ತಾರೆ. ಆ್ಯಂಡ್ ಇನ್ನು ಹಿಂದ್ಗಡೆ ನಮ್ಮ ಅಂದರೆ ಕಸಿನ್ಸಲ್ಲೇ ಅವ್ರ ಅಣ್ಣ ತಮ್ಮದಿರಿಬ್ಬರು ಇನ್ನೊಂದು ಗಾಡೀಲಿ ಇರ್ತಾರೆ. ಸೊ ನಂದು ಆ್ಯಕ್ಟಿವಾ ಗಾಡಿ. ಸೊ ನಾವು ಹೋಗ್ಬೇಕಾಗಿರೋದು ರೈಟ್ ಸೈಡು, ಅಂದರೆ ಹಿಂಗಿರೋ ದಾರಿ. ಸೊ ನಾನು ಹೋಗ್ತಾ ಇರೋ ಟೈ ಹೋಗ್ತಾ ಇರೋ ಟೈಮಲ್ಲಿ ಲೆಫ್ಟಿಗೆ ಇಳೀತಾಯಿತ್ತು ಗಾಡಿ ನಂದು. ಏನಕ್ಕಂತ ಸೀರಿಯಸ್ಸಾಗಿ ನನಗೂ ಗೊತ್ತಿಲ್ಲ, ಲೆಫ್ಟಿಗೆ ಇಳೀತಾ ಇದೆ. ನಾನು ಎಷ್ಟು ರೈಟಿಗೆ ಕಂಟ್ರೋಲ್ ಮಾಡ್ತಾಯಿದ್ದೀನಿ, ಲೆಫ್ಟಿಗೆ ಇಳೀತಾ ಇದೆ. ಸೊ ನಮ್ಮ ಮಾವನ ಮಗ ನನಗೆ ಬೈತಾ ಇದ್ದಾನೆ, ಏ ಲೂಸ್ ನನ್ನ ಮಗನೇ, ಏನಕ್ಕೆ ಈ ಕಡೆ ಹೋಗ್ತಾ ಇದೆಯಾ, ರೈಟ್ ಸೈಡ್ ಹೋಗು, ನೀನು ಏಕೆ ಲೆಫ್ಟ್ ಸೈಡ್ ಹೋಗ್ತಿದ್ಯಾ? ಏ ನನಗೆ ಗೊತ್ತಾಗ್ತಿಲ್ಲ ಮರೆಯ, ಲೆಫ್ಟ್ ಹೋಗ್ತಾಯಿದೆ ಗಾಡಿ, ಲೆಫ್ಟ್ ಹೋಗ್ತಾಯಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ನಾನು ಹೇಳಿದೆ. ಸರಿ ಹೆಂಗೂ ಕಂಟ್ರೋಲ್ ಮಾಡ್ಕೊಂಡು ರೈಟ್ ಎಷ್ಟೋ ಟ್ರೈ ಮಾಡ್ಕೊಂಡು ರೈಟಿಗೆ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟೆ. ಹೋದಾಗ ಸೊ ಹಿಂದೆ ಇದ್ರಲ್ಲ ಆ ಒಂದು ಅಣ್ಣ ತಮ್ಮದಿರಿಬ್ಬರು ಇದ್ರಲ್ಲ, ಅವ್ರು ಬೇಗ ಹೋಗಿ ಸಾಯಿರ ಮಾರೇರ ಅಂತ ಜೋರಾಗಿ ಒಂದು ಸತಿ ಕೋಪದಲ್ಲಿ ಬೈದ್ಬಿಡ್ತಾನೆ. ಹೋಗ್ತಾಯಿದ್ದೆ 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 ಅಂದ್ಬಿಟ್ಟು ಟಕ್ ಅಂತ ಹೋದಾಗ ನಾವು ಇನ್ನೇನು ಅರ್ಧ ಅರ್ಧ ದಾರಿ ಹೋಗೋ ಟೈಮಲ್ಲಿ ಆ ಸೌಂಡ್ ಕಂಪ್ಲೀಟಾಗಿ ಸ್ಟಾಪ್ ಆಯಿತು. ಯಾವುದೇ ಥರ ಬ್ಯಾಡ್ ಸ್ಮೆಲ್ ಇಲ್ಲ, ಯಾವುದೇ ಥರ ಒಂಥ ಒಂದು ಕೂಗೋ ಅಂಥ ಸೌಂಡು ಸಹ ಇಲ್ಲ. ಸರಿ ನಾವು ಹಿಂದೆ ತಿರುಗಿಸಿ ನೋಡೇ ಇಲ್ಲ, ಟಕ್ಕಂತ ಮುಂದೆ ಬಂದು ದಾರಿ ಹೆಂಗಿದೆಯೋ ಹಂಗೆ ನೋಡ್ಕೊಂಡು ಕೆಳಗೆ ಇಳಿದ್ರೆ ಸಾಕಾಗ್ಬಿಟ್ಟಿತ್ತು ನಮಗೆ ಅಂತ ಬಂದ್ಬಿಟ್ಟು ಕೆಳಗೆ ಇಳ್ಕೊಂಬಿಟ್ರಿ. ಸೊ ಕೆಳಗೆ ಇಳ್ಕೊಂಡಾದ್ಮೇಲೆ ಸೊ ನನಗಂತೂ ಹಾರ್ಟ್ ಬೀಟು ಡಗ್ ಡಗ್ ಅಂತ ಹೊಡ್ಕೊತಿದ್ದೆ, because ಸಖತ್ ಹೆದರ್ಬಿಟ್ಟೆ ನಾನು ಆ ಟೈಮಲ್ಲಿ. ಸೊ ಎಲ್ಲ ಬಂದ್ರಿ, ಬೆಟ್ಟ ಎಲ್ಲ ಇಳಿದ್ರಿ. ಇಳ್ದಾದ್ಮೇಲೆ ಹಿಂದೆ ಇದ್ರಲ್ಲ ಅಣ್ಣ ತಮ್ಮದಿರು, ಅವನು ಅಣ್ಣ ಬೈಕ್ ಓಡಿಸ್ತಿದ್ದವನು ಎಲ್ಲ ಬಂದು ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಕೇಳ್ದ, ಏನಾದರೂ ನೀವು ನೋಡಿದ್ರ ಅಲ್ಲಿ ಅಂತ ಕೇಳ್ದ. ಇಲ್ಲಪ್ಪ, ನಾನಂತೂ ಹಿಂದೆ ತಿರುಗೇ ನೋಡಿಲ್ಲ, ನನಗಂತೂ ಸಖತ್ ಭಯ ಆಗ್ಬಿಡ್ತು, ನಾನು ನೋಡೇ ಇಲ್ಲ ಅಂತ ಹೇಳ್ದೆ ನಾನು. ಒಳ್ಳೆ ಕೆಲಸ ಮಾಡಿದ್ರಿ, ಬಟ್ ನಾನು ನನ್ನ ಮಿರರಲ್ಲಿ ನೋಡ್ತಾ ಇರ್ಬೇಕಾದ್ರೆ ನಾವೇನು ಕೂತಿದ್ರಲ್ಲ ಆ ಒಂದು ಪ್ಲೇಸಲ್ಲಿ ಯಾರೋ ಒಬ್ಬರು ಇದ್ದಂಗೆ ನನಗೆ ಕಾಣಿಸ್ತು ಮಾರಾಯ. ಸೊ ಅಲ್ಲಿ ನನಗೆ ಲಿಟ್ರಲಿ ಗಾಯ್ಸ್ ನನಗೆ ಈಗ ಭಯ ಆಗ್ತಿದೆ ಸೀರಿಯಸ್ಲಿ. ನನಗೆ ಆ ಮಿರರಲ್ಲಿ ಕಾಣಿಸ್ತು, ನಾವೇನು ಕೂತ್ಕೊಂಡಿದ್ದೀವಲ್ಲ ಅದೇ ಎಕ್ಸ್ಪೆಕ್ಟ್ ಅದೇ ಒಂದು ಜಾಗದಲ್ಲಿ ಯಾರೊಬ್ರು ನಿಂತಿದ್ರು ಅಂತ. ಅದಕ್ಕೆ ನಾನು ನಿನಗೆ ಜೋರಾಗಿ ಹೋಗಿ ಸಾಯ್ರ ಬೇಗ ಅಂತ ಜೋರಾಗಿ ಕಿರ್ಚಿದೆ ನಿಮಗೆ ಅಂತ ನಾನು ಹೇಳ್ದೆ. ನಿಮ್ಮೆಲ್ಲರಿಗೂ ಒಂದು ಡೌಟ್ ಬಂದಿರ್ಬೋದು, ಆ ಒಂದು ಕತ್ತಲೆ ಇರುವಂಥ ಪ್ಲೇಸಲ್ಲಿ ಗಾಡಿ ಮಿರರಲ್ಲಿ ಯಾರೋ ಇದ್ದಾರೆ ಅಂತ ಹೆಂಗೆ ಗೊತ್ತಾಯಿತು ಅಂತ. ಎಸ್, ನಾನು ಒಪ್ಕೊತೀನಿ, ಬಟ್ ನಾವು ಗಾಡಿ ಸ್ಟಾರ್ಟ್ ಮಾಡಬೇಕಾಗಿರುವಂಥ ಬರೋ ಹೆಡ್ಲೈಟ್ ಲೈಟಿಂದ ಅಲ್ಲಿ ಅವ್ರಿಗೆ ಕಾಣಿಸಿರೋದು. ಲಿಟ್ರಲಿ ನಾನು ಅಲ್ಲೇ ಮೀಟ್ರ್ ಆಫ್ ಆಗಿಬಿಟ್ಟೆ. ಇನ್ನು ಸ ಇನ್ನು ಮೇಲೆ ಏನೇ ಆಗಲಿ ನಾನಂತೂ ಆ ಬೆಟ್ಟಕ್ಕೆ ಕಾಲಿಕ್ಕಲ್ಲ ಅಂತ ಅಷ್ಟೊಂದು ದೃಢ ನಿರ್ಧಾರಕ್ಕೆ ತೊಗೊಂಬಂದ್ಬಿಟ್ಟು ಅಲ್ಲಿಂದ ನಾನು ಒಂಥರ ಆ ಒಂದು ಇನ್ಸಿಡೆಂಟಿಂದ ನನಗೆ ಆಚೆ ಬರೋದಕ್ಕೆ ಟೂ ಡೇಸ್ ಆಯಿತು. ಒಂಥರ ಸಖತ್ ಭಯ ಬಿದ್ದುಬಿಟ್ಟೆ ಗಾಯ್ಸ್.
ಈಗೂ ಅಷ್ಟೇ ನನಗೆ ಆ ಒಂದು ಬೆಟ್ಟ ಹೆಸರು ಕೇಳಿದ್ರೆ ನನಗೆ ಅದೇ ಒಂದು ನೆನಪಾಗುತ್ತೆ. ಸಖತ್ ಭಯ ಬಿದ್ದುಬಿಟ್ಟೆ ಮಾತ್ರ. ಇದು ನನ್ನ ಲೈಫಲ್ಲಿ ನಡೆದಿರುವಂಥ ಬ್ಯಾಡ್ ಇನ್ಸಿಡೆಂಟ್ ಮತ್ತು ತುಂಬಾ ಹಾರಿಬಲ್ ಆಗಿರುವಂಥ ಇನ್ಸಿಡೆಂಟ್. ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇರ್ಬೋದು, ಬಟ್ ಅಲ್ಲಿ ನಾನು ಇರೋ ಟೈಮಲ್ಲಿ ಸುತ್ತಮುತ್ತ ಜನನೇ ಇಲ್ಲ. ಆ ಸೆಂಟ್ರಲ್ಲಿ ಬರೀ ನಾವು ಆರು ಜನ ಇದ್ದೀವಿ. ಆರು ಜನಕ್ಕೆ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆದಾಗ ನಡಗ್ಬಿಡ್ತು ಮಾತ್ರ ನನಗೆ. ಹೆಂಗಿತ್ತು ಅಂದರೆ ಸೀರಿಯಸ್ಲಿ ಸಖತ್ ಭಯ ಬಿದ್ದುಬಿಟ್ಟೆ ಗೈಸ್. ಸೊ ಇದನ್ನು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಅಂದ್ಕೊಂಡೆ, ಸೊ ಹೇಳ್ಕೊಂಡಿದ್ದೀನಿ. I hope ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ ಆ್ಯಂಡ್ ತುಂಬ ಹಾರಿಬಲ್ ಆಗಿತ್ತು, ನಿಮ್ಗೆ ಒಳ್ಳೆ ಫೀಲ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಸಿಕ್ಕಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಸೊ ನಾನಂತೂ ಈ ಥರ ವೀಡಿಯೋ ಮಾಡೋನು ಅಲ್ವೇ ಅಲ್ಲ, because ಸಖತ್ ಹೆದರ್ಕೊತೀನಿ ಇದಕ್ಕೆಲ್ಲ. ಸೊ ಜೈ ಆಂಜನೇಯ ಅಂತ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ಇದೇ ಥರನೇ ಮತ್ತೆ ಹೆಚ್ಚಿನ ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಇದೇ ಥರನೇ ಯಾವಾಗಾದರೂ ಒನ್ ಟೈಮ್ ದೆವ್ವದ್ದು ಸ್ಟೋರಿ ಎಕ್ಸ್ಪ್ಲೇನ್ ಮಾಡೋ ವೀಡಿಯೋ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ thank you ನೋಡಿರೋದಕ್ಕೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you, bye.